ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ನೋಂದಣಿಗಾಗಿ ಉಪವಿಭಾಗಾಧಿಕಾರಿಗಳ ಮೇಲೆ ಜವಾಬ್ದಾರಿಯನ್ನ ಸರ್ಕಾರ ವಹಿಸಲಾಗಿದ್ದು, ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಾಗಿದೆ ಎಂದು ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ತಿಳಿಸಿದ್ದಾರೆ. ಜಮಖಂಡಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು, ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ 6ರಿಂದ 10ನೇ ತರಗತಿಯ ಇಂಗ್ಲಿಷ್ ಮಾಧ್ಯಮ ವಸತಿ ಶಾಲೆಯ ನೋಂದಣಿಗಾಗಿ ಉಪವಿಭಾಗಾಧಿಕಾರಿಗಳ ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳ ನೋಂದಣಿಗಾಗಿ ವಿಶೇಷ ವರ್ಗ ಮತ್ತು ಕೆಇಎ ಮೂಲಕ ಪರೀಕ್ಷೆಯನ್ನು ಎದುರಿಸಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದ್ದು, ಈ ಕುರಿತು ಆಯಾ ಶಾಲೆಗಳ ಪ್ರಾಂಶುಪಾಲರಿಗೆ ವಿದ್ಯಾರ್ಥಿಗಳ ನೋಂದಣಿಗಾಗಿ ಸೂಚನೆಯನ್ನು ನೀಡಲು ಉಪವಿಭಾಗದ ಮೂಲಕ ಸೂಚನೆಯನ್ನು ನೀಡಲಾಗಿದೆ ಎಂದು ಎಸಿ ಶ್ವೇತಾ ಬೀಡಿಕರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ವಿಶೇಷ ವರ್ಗ ಮತ್ತು ಕೆಇಎ ಪರೀಕ್ಷೆಗಳ ಮೂಲಕ ಉತ್ತಮ ಫಲಿತಾಂಶವನ್ನು ಪಡೆದಂತಹ ವಿದ್ಯಾರ್ಥಿಗಳ ನೋಂದಣಿಗಾಗಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಸರ್ಕಾರದ ನಿರ್ದೇಶನದಂತೆ ಕರ್ತವ್ಯವನ್ನು ಪೂರ್ಣಗೊಳಿಸಲಾಗಿದೆ ಎಂದು ಅವರು ಮಾಹಿತಿ ನೀಡಿದ್ದು, ಸಾರ್ವಜನಿಕ ಪ್ರಕಟಣೆಯನ್ನು ನೀಡಿದ್ದು ಮತ್ತು ಈ ಸಂದರ್ಭದಲ್ಲಿ ಅವರು ಮಾತನಾಡಿ ಮಾಹಿತಿಯನ್ನು ನೀಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶದಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ, ಅಂದರೆ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಅಂಬೇಡ್ಕರ್ ವಸತಿ ಶಾಲೆಗಳ ಸಂಪೂರ್ಣ ಆಡಳಿತಾತ್ಮಕ ವಿಷಯಗಳ ಕುರಿತು ಮತ್ತು ಕೆಲವೊಂದಿಷ್ಟು ನಿರ್ದಿಷ್ಟಪಡಿಸಿದಂತಹ ಅಡ್ಮಿಷನ್ಗಳನ್ನು ಈ ವರ್ಷದಿಂದ ಉಪವಿಭಾಗಾಧಿಕಾರಿಗಳು, ಆಯಾ ಉಪವಿಭಾಗದ ಉಪವಿಭಾಗಾಧಿಕಾರಿಗಳು ನಿರ್ವಹಿಸಬೇಕು ಅಂತೇಳಿ ಆದೇಶ ಮಾಡಿರ್ತಾರೆ. ಅದರಂತೆ ಈ ವರ್ಷ ನಾವು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ನಮ್ಮ ಉಪವಿಭಾಗದಲ್ಲಿ 14 ಶಾಲೆಗಳು ಬರ್ತವೆ. ಆ ಶಾಲೆಗಳು ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ಕೊಣ್ಣೂರು ಅಂಬೇಡ್ಕರ್ ಇದು ವಸತಿ ಶಾಲೆ, ಹಿಪ್ಪರ್ಗಿಯ ವಸತಿ ಶಾಲೆ, ಅದರ ಜೊತೆಗೆ ಬಾಡಗಂಡಿ ವಸತಿ ಶಾಲೆ, ಈ ರೀತಿಯಾಗಿ 14 ವಸತಿ ಶಾಲೆಗಳು ಬರ್ತವೆ. ಇದರ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ಈ ಕುರಿತಾಗಿ ನಾನು ಅವೇರ್ನೆಸ್ ಅನ್ನ ಕೊಡ್ತೀನಿ. ಯಾಕಂದ್ರೆ ಇದು 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನ ವಸತಿಯುಕ್ತವಾಗಿ ನೀಡುವಂತಹ ಶಾಲೆಗಳು. ಈಗಾಗಲೇ ಈ ಶಾಲೆಗಳಿಗೆ ಅಡ್ಮಿಷನ್ ಬೇಕು ಅಂತಂದ್ರೆ 5ನೇ ತರಗತಿ ಮುಗಿದ್ಮೇಲೆ 6ನೇ ತರಗತಿಗೆ ಕೆಇಎ ಬೋರ್ಡ್ ಇಂದ ಎಕ್ಸಾಮ್ ಏನು ಪರೀಕ್ಷೆ ಮಾಡ್ತಾರೆ, ಅದಕ್ಕೆ ಮಕ್ಕಳು ಕುಂದ್ರಬೇಕಾಗ್ತದೆ. ಅದರಲ್ಲಿ ಸಿಲೆಕ್ಷನ್ ಅಂದ್ರೆ ಹೆಚ್ಚು ಮಾರ್ಕ್ಸ್ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಏನು ಸಂಘ ಇದೆ, ಕ್ರೈಸ್ ಅಂತ ಏನ್ ಕರಿತೀವಿ, ಅದರ ಮೂಲಕವೇ ನೇರವಾಗಿ ಆ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗ್ತದೆ. ಸುಮಾರು 4ನೇ 5ನೇ ಕೌನ್ಸಿಲಿಂಗ್ ಮಾಡ್ತಾ ಮಾಡ್ತಾ ವಸತಿ ಶಿಕ್ಷಣ ಸಂಸ್ಥೆಯ ಈ ಸಂಘ 5ನೇ ಕೌನ್ಸಿಲಿಂಗ್ ವರೆಗೂ ವಿದ್ಯಾರ್ಥಿಗಳನ್ನ ಅಡ್ಮಿಷನ್ ಮಾಡಿದ ನಂತರ, ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಲಿ, 14 ಶಾಲೆಗಳಿಗೆ ಒಂದೊಂದು ಶಾಲೆಗಳಿಗೆ ಅನುಕ್ರಮವಾಗಿ 50 ವಿದ್ಯಾರ್ಥಿಗಳ ವೇಕೆನ್ಸಿಯನ್ನ ನಾವು ಫುಲ್ಫಿಲ್ ಮಾಡ್ಬೇಕಾಗಿರ್ತದೆ. ಅದಾದ್ಮೇಲೆ ಒಂದು ಎರಡು ಏನು ಸೀಟ್ಗಳು ಉಳಿತವೆ ಅಥವಾ ಯಾವ್ದಾದ್ರು ವಿದ್ಯಾರ್ಥಿ ಶಾಲೆಯನ್ನ ಬಿಟ್ಟು ಹೋದ ಮೇಲೆ ಸೀಟ್ ಉಳಿತವೆ, ಅಂತಹ ಸೀಟುಗಳಿಗೆ ನಾವು ಉಪವಿಭಾಗಾಧಿಕಾರಿಗಳು ಅಡ್ಮಿಷನ್ ಮಾಡ್ಬೇಕಾಗಿರ್ತದೆ. ಸೊ ಈ ವರ್ಷ ಇಂತಹ ಒಂದು ಏನು ಸ್ಥಿತಿಯಲ್ಲಿ ಸುಮಾರು 46 ಸೀಟುಗಳು, ಕೇವಲ 46 ಸೀಟುಗಳು ಮಾತ್ರ ಖಾಲಿ ಆಗಿದ್ದು, ಖಾಲಿ ಉಳಿದಿದ್ದು. ಅದರಲ್ಲಿ ನಮಗೆ ಸುತ್ತೋಲೆ ಪ್ರಕಾರ, ಕ್ರೈಸ್ನ ಸುತ್ತೋಲೆ ಪ್ರಕಾರ 25% ವಿಶೇಷ ಏನು ಮೀಸಲಾತಿ ಅಡಿಯಲ್ಲಿ ತಗೋಬೇಕು, ವಿಶೇಷ ವರ್ಗ ಅಂತ ಹೇಳಿ. ಆ ವಿಶೇಷ ವರ್ಗ ಯಾವುದು ಅಂತಂದ್ರೆ ವಿಧುರ ಅಥವಾ ವಿಧವೆ, ಅಲೆಮಾರಿ ಜನಾಂಗದ ಮಕ್ಕಳು, ಸುಡುಗಾಡ ಸಿದ್ಧರ ಮಕ್ಕಳು ಅಥವಾ ಕೂಲಿ ಕಾರ್ಮಿಕರ ಮಕ್ಕಳು, ನಮ್ಮ ಪೌರ ಕಾರ್ಮಿಕರ ಮಕ್ಕಳು ಅಥವಾ ಆ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಿರುವಂತಹ SDA, FDA ಅಥವಾ ಸಿಬ್ಬಂದಿಗಳ ಮಕ್ಕಳು, ಇವರಿಗೆ ಯಾವುದೇ ಪರೀಕ್ಷೆಯನ್ನ ತೆಗೆದುಕೊಳ್ಳದೆ ನೇರವಾಗಿ ಅಡ್ಮಿಷನ್ ಮಾಡುವಂತಹ ಒಂದು ಪ್ರೋಸೆಸ್ ಇರ್ತದೆ. ಅದರಲ್ಲಿ 25% ಮಕ್ಕಳನ್ನ ಅವ್ರನ್ನ ತಗೋಬೇಕು. ಇನ್ನು 75% ಮಕ್ಕಳನ್ನ ಈ ಪರೀಕ್ಷೆಯಲ್ಲಿ ಪಾಸ್ ಆಗಿರುವಂತಹ ಮಕ್ಕಳನ್ನ ನಾವು ಕನ್ಸಿಡರ್ ಮಾಡ್ಬೇಕಾಗ್ತದೆ. ಅದರಲ್ಲಿ ಪ್ರಾಶಸ್ತ್ಯವನ್ನ ಈ ತಾಲೂಕು, ಈ ಉಪವಿಭಾಗದ ಮಕ್ಕಳನ್ನ ನಾವು ಕನ್ಸಿಡರ್ ಮಾಡ್ಬೇಕಾಗಿರ್ತದೆ. ಸೊ ನಮಗೆ ಈ 4ನೇ ಕೌನ್ಸಿಲಿಂಗ್ ಆದ್ಮೇಲೆ ಏನು ಕ್ರೈಸ್ದಿಂದ ಲಾಸ್ಟ್ ಲಿಸ್ಟ್ ಬಿಟ್ಟಾದ್ಮೇಲೆ ಏನು 46 ವೇಕೆನ್ಸಿಗಳಿದ್ದು, ಖಾಲಿ ಇರುವಂತಹ 46 ಇದ್ದು, ಅದಕ್ಕೆ ನಮಗೆ ವಿನಂತಿಯ ಅರ್ಜಿಗಳು, ಶಿಫಾರಸಿನ ಅರ್ಜಿಗಳು, ಎಲ್ಲ ತರಹದ ಅರ್ಜಿಗಳು ಬಂದು 479 ಅರ್ಜಿಗಳು ಬಂದಿರ್ತವೆ. ಇವುಗಳನ್ನ ನಾವು ಸ್ಕ್ರೂಟ್ನಿ ಮಾಡಿದಾಗ 15 ವಿದ್ಯಾರ್ಥಿಗಳಿಗೆ ನಾವು ವಿಶೇಷ ವರ್ಗ ಅಂತ ಇವಾಗ ಏನ್ ಹೇಳಿದ್ನೋ ಅಲ್ಲಿ ನಾವು ಫಿಲಪ್ ಮಾಡಿದ್ದೀವಿ. ಅದರ ನಂತರ 31 ವಿದ್ಯಾರ್ಥಿಗಳನ್ನ ಫಿಲಪ್ ಮಾಡಿದ್ದೀವಿ. 31 ವಿದ್ಯಾರ್ಥಿಗಳನ್ನ ಫಿಲಪ್ ಮಾಡೋದಕ್ಕೆ ಪ್ಯಾರಾಮೀಟರ್ ಏನು ತಗೊಂಡಿದ್ದೀವಿ ಅಂತಂದ್ರೆ, ಆ ವಿದ್ಯಾರ್ಥಿಗಳು ಈಗಾಗಲೇ KEA ಪರೀಕ್ಷೆಯಲ್ಲಿ ಬರೆದಿರುವಂತಹ ಅಂಕಗಳ ಮಾನದಂಡವನ್ನಾಗಿ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಅವರ ಕಾಸ್ಟ್, ಲೈಕ್ ಕೆಟಗರಿ 1, 2, 3, ಪ್ರವರ್ಗ 3, ಆಮೇಲೆ SC, ST ಇವುಗಳನ್ನ ಆಧರಿಸಿ ನಾವು ಅವು ಆ ಕಮ್ಯುನಿಟಿ ಅಥವಾ ಆ ಕೆಟಗರಿಯಲ್ಲಿ ಪಡೆದಿರುವಂತಹ ಮಾರ್ಕ್ಸ್ನ ಆಧಾರದ ಮೇಲೆ ನಾವು ಫೈನಲ್ ಮಾಡಿದೀವಿ. ಇಲ್ಲಿ ಉದಾಹರಣೆಗೆ ಹೇಳೋದಾದ್ರೆ, ಅಂದ್ರೆ 37 ಸೀಟುಗಳನ್ನ ನಾವು 31 ಸೀಟುಗಳನ್ನ SC ಯಲ್ಲಿ 3 ವಿದ್ಯಾರ್ಥಿಗಳು, 5 ವಿದ್ಯಾರ್ಥಿಗಳು, ಪರಿಶಿಷ್ಟ ಪಂಗಡದಲ್ಲಿ 3 ವಿದ್ಯಾರ್ಥಿಗಳು, ಪ್ರವರ್ಗ 1ರಲ್ಲಿ 3, 2A category ಒಳಗೆ 6 ವಿದ್ಯಾರ್ಥಿಗಳು, 2B ಅಲ್ಲಿ 3, 3A ಅಲ್ಲಿ 3, 3B ಅಲ್ಲಿ 5, ಸಾಮಾನ್ಯದಲ್ಲಿ 1, ಕೇವಲ 1. ಇವೆಲ್ಲವೂ ಪ್ಯೂರ್ಲಿ ಬೇಸ್ಡ್ ಆನ್ their ಇದು ಮಾರ್ಕ್ಸ್, KA ಪರೀಕ್ಷೆಯಲ್ಲಿ ಅವರು ಪಡೆದಿರುವಂತಹ ಮಾರ್ಕ್ಸ್ನ ಆಧರಿಸಿ ನಾವು ಮಾಡಿರ್ತೇವೆ. ಅದನ್ನ ಹೊರತುಪಡಿಸಿ 15 ವಿದ್ಯಾರ್ಥಿಗಳನ್ನ ಈಗಾಗಲೇ ಹೇಳ್ದಂಗೆ ವಿಶೇಷ ಕೆಟಗರಿ ಅಂತ ತಗೊಂಡು ಕುರಿಗಾಹಿ ಮಕ್ಕಳನ್ನ, ಅಲೆಮಾರಿ ಮಕ್ಕಳನ್ನ, ಅಂಗವಿಕಲ ಮಕ್ಕಳನ್ನ, ವಿಧವೆ, ವಿಧುರ ಇವರನ್ನ ನಾವು ತಗೊಂಡಿರ್ತೇವೆ. ಈ ಇಷ್ಟು ವಿಷಯಗಳನ್ನ ನಾವು ನಮ್ಮ ಉಪವಿಭಾಗದ ಸಾರ್ವಜನಿಕರೊಂದಿಗೆ ಹಂಚಿಕೊಳ್ಬೇಕಾಗಿತ್ತು. ಯಾಕಂದ್ರೆ ಬಹಳಷ್ಟು ಮಕ್ಕಳು, ಪೋಷಕರು ನಮ್ಮ ಕಚೇರಿಗೆ ಅಲ್ದಾಡ್ತಿದ್ದಾರೆ, ಯಾವಾಗ ಮಾಹಿತಿ ಬರ್ತದೆ ಅಂತ ಹೇಳಿ. ಸೊ ಅದಕ್ಕೆ ಅವ್ರಿಗೆಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ಈ ಒಂದು ಪ್ರಕಟಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ಎಲ್ಲ ಆಯ್ಕೆ ಆಗಿರುವಂತಹ ವಿದ್ಯಾರ್ಥಿಗಳ ಲಿಸ್ಟ್ ಅನ್ನ ನಾವು ಕನ್ಸರ್ನ್ಡ್ ಪ್ರಾಂಶುಪಾಲರಿಗೆ ಕಳಿಸ್ತೇವೆ. ಆ ಪ್ರಾಂಶುಪಾಲರೇ ವಿದ್ಯಾರ್ಥಿಗಳಿಗೆ ಫೋನ್ ಮಾಡಿ, ಅವರ ಪೋಷಕರಿಗೆ ಫೋನ್ ಮಾಡಿ ಅಡ್ಮಿಷನ್ ಮಾಡಿಸುವಂತ ಪ್ರಕ್ರಿಯೆಯನ್ನ ಮುಗಿಸ್ತಾರೆ. ಸೊ ಇದು ನಮ್ಮ ಉಪವಿಭಾಗದ ಎಲ್ಲ ಈ ಕ್ರೈಸ್ನ ವಿದ್ಯಾರ್ಥಿಗಳು ಯಾರು ಪೋಷಕರಿದ್ದಾರೋ ಅವರೆಲ್ಲರ ಮಾಹಿತಿಗಾಗಿ ಈ ವಿಷಯವನ್ನ ನಾನು ಹಂಚ್ಕೊಳ್ತಾ ಇದ್ದೇನೆ. ಧನ್ಯವಾದ.